ನೋಡ್ರಿ ರೈತ ಬಾಂಧವ್ರೆ, ಇದ್ರ ಮೇಲೂ ಏನೋ ಕಂದು ಮಿಶ್ರಿತ ಚುಕ್ಕೆಗಳಿದ್ದಾವೆ. ಇದು ಇದು ರೋಗನೇ ಇದೆಲ್ಲ ನೋಡಿ.
ಹ್ಞೂ
ಈ ಕಾಂಡದ ಮೇಲೆ, ಈ ಗೊನೆಗಳ ಮೇಲೆ ಇಲ್ಲೆಲ್ಲ ಆವರಿಸ್ಕೊಂಡತ.
ಹ್ಞೂ
ಇಲ್ಲಿ ಹಿಂಗೆ ನೆಕ್ಸ್ಟು ಮತ್ತೆ ಇಲ್ಲಿಲ್ಲ, ಇಲ್ಲಿ ಏನಾಗೈತೆ, ಇಲ್ಲಿ ಹುಳನೋ ಇರುವೆನೋ ನೋಡಿ ಓಡಾಡ್ತೈತೆ.
ಈ ಭಾಗದಲ್ಲೆಲ್ಲ ತಿನ್ನತ್ತಾರೆ ಇಲ್ಲಿ.
ಇದು ಹಿಂಗೆ ಚುಚ್ಚೈತೆ, ಹಿಂಗೆ ಚುಚ್ಚಿದಾಗ ಏನಾಕಿ ನೀರು ಹಾಕಿದಾಗ ಇದು ಮತ್ತೆ ಇಂಜೆಕ್ಟ್ ಆದಾಗ ಸೋರ್ತಿರ್ತೈತೆ. ಇದು ಇದು ಇನ್ಫೆಕ್ಷನ್ ಆದಾಗ ಏನಾಗ್ತೈತೆ ರೋಗ, ಇದೆಲ್ಲ ಹಿಂಗೆ ಒಣಗಿ ಹೋಗ್ತತೆ ನೋಡಿ.
ಹ್ಞೂ ಹ್ಞೂ
ಈ ಇದು ಫ್ರೆಶ್ ಐತಿ ಇದೀಗ.
ಹ್ಞೂ ಇನ್ನೂ ರೋಗ ಬಂದಿಲ್ಲ ಅದಕ್ಕೆ, ಬಂದಿಲ್ಲ ಇನ್ನು.
ಇದು ಈ ಇದು ರೋಗ ಬಂದಿಲ್ಲ ಇದಕ್ಕೆ. ಇದ್ರಾಗ ಆಲ್ರೆಡಿ ರೋಗ ಐತಿ ಇದೀಗ. ಔಷಧಿ ಕೊಡಲಿಲ್ಲ ಅಂತ ಅಂದರೆ ರೋಗ ಹಾಂ ಇದರಲ್ಲೂ ಐತೆ, ಈ ಕಾಂಡದ ಮೇಲೆ ಐತಿ ಇದೀಗ ರೋಗ.
ಇದು ಅದಕ್ಕೆ ಶಿಫ್ಟ್ ಆಗುತ್ತೆ. ಹ್ಞೂ ಹ್ಞೂ
ಇದು ಈ ಕಡೆ ಬರ್ತದೆ, ಮತ್ತೆ ಇದು ಇನ್ನೊಂದು ಸ್ವಲ್ಪ ದಿನ ಕಪ್ಪಾಗಿ ಉದುರಿ ಎಲ್ಲ ಹೋಗ್ತದೆ.
ಹ್ಞೂ
ಮತ್ತು ಇದ್ರಲ್ಲಿ ರೋಗ ಜಾಸ್ತಿ ಐತೆ ಅಂತ ಎಲ್ಲಿ ಗೊತ್ತಾಗ್ತೈತೆ ಅಂದರೆ ಇಲ್ಲೇ ಐತೆ ನೋಡ್ರಿ.
ಹ್ಞೂ
ಇದು ಇಲ್ಲಿ ಇಲ್ಲಿ ಇದೆಲ್ಲ ರೋಗನೇ ಇದೀಗ ನೋಡಿ.
ಹ್ಞೂ ಹಾಂ, ಫಂಗಸ್ ಟೈಪ್ ಇದು.
ಹ್ಯಾಡ ಕಟ್ಟಾಗೋದಕ್ಕೆ ಕಟ್ಟಾಗೋದಕ್ಕೆ ಇದು ರೋಗ ಇಲ್ಲ, ಇಲ್ಲಿಂದ ಈ ಸರ್ಫೇಸ್ ಚೆನ್ನಾಗೈತೆ ಇದೀಗ.
ಹ್ಞೂ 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 ಹ್ಞೂ
ಯಾಕಂದ್ರೆ ಇದು ಹೊಸ ಹ್ಯಾಡ ಬಿದ್ದತಿ ಇದ್ರದ್ದು. ಇದು ಬಿದ್ದದಕ್ಕೆ ಇಲ್ಲಿ ಚೆನ್ನಾಗೈತಿ, ಇಲ್ಲಿ ರೋಗ ಐತಿ ಇದೀಗ.
ಹ್ಞೂ
ಈ ರೋಗ ಈ ಕಲರ್ ಕಂದ್ ಕಲರ್ ಏನಾಗೈತಿ, ಇದು ರೋಗ ಜಾಸ್ತಿ ಇರೋದಕ್ಕೆ ನೋಡಿ ಇಲ್ಲಿ ಹೊಡ್ಕಂತ ಹೊಂಟತಿ ಇದು.
ಹ್ಞೂ
ಹೌದಾ? ಇದೇನಾದ್ರೂ ಇನ್ನೊಂದು ಸ್ವಲ್ಪ ರೋಗ ಇತ್ತಂದ್ರೆ ಹಿಂಗೆ ಹೊಡಿತೈತಿ. ಹಿಂಗೆ ಹಿಂಗೆ ಹೊಡೆದಾಗ ಏನಾಗ್ತೈತೆ, ಮತ್ತೆ ಹುಳ ಹುಟ್ಟಿ ಇದ್ರ ಸೇರ್ಕೊಂಡ್ಬಿಟ್ಟು ಅದು ಇನ್ನೊಂದು ಸ್ವಲ್ಪ ಒಡೆದೋಗಿ ಅದ್ರ ಭಾರ ತಡೆಯೋಕ್ಕಾಗಲ್ಲದೆ ಇನ್ನು ಅರ್ಧ ತಾನ ಕಟ್ಟಾಗಿ ಬರ್ತದೆ ಇದು.
ಹ್ಞೂ ತಾನೇ ಕಟ್ಟಬೇಕು.
ಆಯ್ತು, ಕಟ್ ಮಾಡ್ರಿ.
ಹ್ಞೂ ಹ್ಞೂ
ಹಾಂ
ರೈತ ಬಾಂಧವರು ನೋಡ್ರಿ, ಇದರಲ್ಲಿ ರೋಗ ಐತಿದ. ಈ ರೋಗ ಐತೆ ಅಂದ್ರೆ ಇದು ಒಣಗ್ತೈತೆ ನೋಡ್ರಿ, ನಂಜಾಣು ನಂಜಾಗಿ ಇದು ಒಣಗ್ತೈತಿ. ಇಲ್ಲಿ ಕಾಣ್ತೈತೆ, ವಿಡಿಯೋದಾಗ ನೀಟಾಗಿ ಕಾಣ್ಬೇಕು.
ಹಾಂ ರೀ.
ಈ ಪಾಯಿಂಟ್ ಇದು ಒಣಗ್ತೈತೆ, ಅಲ್ಲೇ ಹಿಡ್ಕೊಳ್ರಿ, ನೀಟಾಗಿ ಕಾಣ್ತೈತೆ. ಜೂಮ್ ಔಟ್ ಮಾಡ್ರಿ ಅದಕ್ಕೆ, ಅಲ್ಲಿ ಪಾಯಿಂಟ್ ಔಟ್ ಮಾಡ್ರಿ, ಹಂಗೆ ಪಾಯಿಂಟ್ ಔಟ್ ಪಾಯಿಂಟ್ ಪಾಯಿಂಟ್ ಮಾಡ್ರಿ ಸಾಕು.
ಝೂಮ್ ಝೂಮ್ ಮಾಡು.
ಪಾಯಿಂಟ್ ಮಾಡಿ ತಗೊಳ್ತದ ಅದು.
ಹ್ಞೂ
ಇಲ್ಲಿ ಸಸ್ಯ ಏನುಗಳಿದಾವೆ ನೋಡ್ರಿ, ಇಲ್ಲಿ ಕಪ್ಪು ಕಪ್ಪು ಕಾಣ್ತದಲ್ಲ ಇದು.
ಹ್ಞೂ
ಈ ಸಸ್ಯ ಏನು ಭಾಳ ಆಗ್ಯಾವ ಅಂತ ನನಗೆ ಹೆಂಗೆ ಗೊತ್ತಾಗತ್ತೆ ಅಂದ್ರೆ ಕಸ ಭಾಳ ಬೀಳತ್ತೆ ಈ ಹೊಲ್ದಾಗ ಮಳೆಗಾಲ.
ಹ್ಞೂ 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 ಹೌದೌದು
ಅದೇ ಇದು, ಇದಕ್ಕೆ ಸಾಕ್ಷಿ ಇದು. ಈ ಈ ರೋಗ ಇಲ್ಲಿ ಜಾಸ್ತಿ ಇರೋದ್ರಿಂದ ಈ ಕಾಯಿ ಎಲ್ಲ ಸುಡ್ತೈತೆ ನೋಡ್ರಿ ಇದೆಲ್ಲ.
ಹೌದು.
ಹೌದಾ?
ಹ್ಞೂ
ಈ ಬ್ರೌನ್ ಕಲರ್ ಫ್ರೆಶ್ ಕಾಣ್ತೈತಲ್ಲ, ಇದೆಲ್ಲ ರೋಗನೇ ಇದು. ಆಲ್ರೆಡಿ ಅದ್ರ ಒಳಗಡೆ ಇಂಜೆಕ್ಟ್ ಆಗ್ಬಿಟ್ಟತ್ ರೋಗ.
ಹ್ಞೂ ಹ್ಞೂ
ಈ ರೋಗ ಇದ್ರಾಗಿರೋದ್ರಿಂದ ಇದು ಹತ್ರ ಐತಲ್ಲ, ಇದು ಬೇಗ ಪಾಸ್ ಆಗೈತೆ ನೋಡ್ರಿ.
ಹ್ಞೂ
ಇದು ಈ ಗಿಡಕ್ಕೆ ಈಚೆ ಕಡೆ ಪಾಸ್ ಆಗೈತಾ.
ಆ ಗಿಡ ಆಚೆ ಕಡೆ ಗೊನಿಗೆ ಆ ಹೇಗೆ. ಹ್ಞೂ
ಇದನ್ನ ಔಷಧಿ ಹೊಡಿಲಿಲ್ಲ ಅಂದ್ರೆ ಇದ್ರ ಥರನೇ ಇದಂತೂ ಒಣಗೆಲ್ಲ ಬಿದ್ದೋಕತ್ತಿದ್ರೆ ಏನು ಕಾಯಿ ಹಿಡಿಯಲ್ಲ ಇದೀಗ ಇದು.
ಹ್ಞೂ ಹ್ಞೂ
ನೆಕ್ಸ್ಟ್ ಇದೇ ರೋಗ ಇದಕ್ಕೆ ಬರ್ತದೆ, ಹಿಂಗೆ ಪಾಸ್ ಆಗ್ತದೆ.
ಹ್ಞೂ
ನೆಕ್ಸ್ಟ್ ಈ ಅಡಿಕೆ ಸೋಗೆಗಳು ಕಟ್ಟಾಗಿದ್ದು ಇಲ್ಲಿ ಕಾಣ್ತೈತೆ ಮಧ್ಯಾಹ್ನ ಕಾಣ್ಬೇಕು ನೀಟಾಗಿ
ಹ್ಞೂ
ಹ್ಞೂ ರೀ, ಕಾಣ್ತತ್.
ಕಾಣ್ತೈತಾ? ಹಾಂ, ಈ ಸೋಗೆ ಕಟ್ಟಾಗಿದ್ದು ಇಲ್ಲಿ ಐತೆ. ಇದು ರೋಗ, ಇದು ಮೇಲ್ಗಡೆ ಇರೋದೆಲ್ಲ ಈ ಪಾಯಿಂಟ್ ಇದೆಲ್ಲ ರೋಗ ಇದು.
ಹ್ಞೂ
ಇಲ್ಲಿ ಶೇಡಿಂಗ್ ಆಗೈತಲ್ಲ, ಇದಿಷ್ಟು ಏನು ಸತ್ವನೇ ಇಲ್ಲ. ಯಾಕಂದ್ರೆ ಸಿಪ್ಪೆಗೆ ಅದ್ರ ಜೀವ ಇರೋದು ಗಿಡದ.
ಹ್ಞೂ ಹ್ಞೂ
ಇದು ಸಿಪ್ಪೆದ ಜೀವ ಇರೋದ್ರಿಂದ ಇಲ್ಲಿ ಇಲ್ಲಿಂದ ಇಷ್ಟು ಕಟ್ಟಾಗೈತಿ ಇದು. ಹೌದಾ?
ಹ್ಞೂ
ಇನ್ನು ಸ್ವಲ್ಪ ದಿನ ಹೋದರೆ ಇದ್ರ ಭಾರ ತಡಿಲಾದ ಏನಾಗ್ತೈತಿ, ಫುಲ್ ಕಟ್ಟಾಗಿ ಬೀಳ್ತೈತೆ ಇದು ಅಡಿಕೆ ಗಿಡ.
ಹ್ಞೂ
ಅಲ್ಲಿ ಏನಾಯ್ತು, ಅಡಿಕೆ ಹ್ಯಾಡ ಇದೇನು ಸೋಗೆ ಕಟ್ಟಾಗಿ ಬೀಳೋಕೆ ಕಾರಣ ಶಿಲೀಂಧ್ರದಿಂದ ಬಂದಿರತಕ್ಕಂಥ ರೋಗ, ಮತ್ತು ಇದರಲ್ಲಿ ಕೀಟಗಳ ಉಲ್ಬಣ ಆಗೋದಕ್ಕೆ ಜಾಸ್ತಿ ಆಗ್ತದೆ.
ಹ್ಞೂ ಹ್ಞೂ
ಇದು ತೇವಾಂಶ ಮತ್ತು ಮಳೆ ನೀರಿನ ಮುಖಾಂತರ ಗಾಳಿ ಮುಖಾಂತರ ಏನಾಗ್ತದೆ, ಜಾಸ್ತಿ ಪ್ರಸಾರ ಆಗ್ತದೆ. ಅದಕ್ಕೆ ಇದೇನಾಗ್ತದೆ, ಕಟ್ಟಾಗಿ ಬೀಳ್ತದೆ. ನೋಡಿ, ಮ್ಯೂಟ್ ಮಾಡ್ರಿ.
ಹೌದು, ಮ್ಯೂಟ್ ಮಾಡಿರಿ.